Hi friends, welcome back to my channel. ನಾನು ನಿಮ್ಮ Poornima Barki. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು December twenty seventh two thousand twenty four video ಇದು. ಅವತ್ತು ನನ್ನ ಹಸ್ಬೆಂಡ್ ಬರ್ತಡೇ ಇತ್ತು, ಅದಕ್ಕೋಸ್ಕರ ಅವರು ಕೂಡ ರಜೆ ಹಾಕ್ಕೊಂಡಿದ್ರು. ಮತ್ತು ಮಕ್ಕಳಿಗೂ ಕೂಡ ಕ್ರಿಸ್ಮಸ್ ರಜೆ ಇರೋದ್ರಿಂದ ಮಡಿಕೇರಿಗಾದರೂ ಹೋಗಿ ಬಂದ್ರಾಯ್ತು ಅಂತ ಮಡಿಕೇರಿಗೆ ಬಂದಿದ್ದೀವಿ. ಈಗ ಸಂಜೆ ಬೇಗನೆ ಬಂದಿದ್ವಿ. ಆವಾಗ ಒಂದು ಪ್ಲೇಸ್ ಯಾವುದಾದ್ರೂ ನೋಡಿದ್ರಾಯ್ತು ಅಂತ ಅಂದ್ಕೊಂಡಿದ್ವಿ. ಬಟ್ ನಮಗೆ ರೂಮ್ಗಳು ಬೇಗ ಸಿಗಲಿಲ್ಲ. ಇಯರ್ ಎಂಡ್ ಆಗಿರೋದ್ರಿಂದ ಎಲ್ಲ ರೂಮ್ಸು ಬುಕ್ ಆಗಿಬಿಟ್ಟಿದ್ವು. ಹಾಗಾಗಿ ತುಂಬ ಹುಡುಕಿ ಆದ ನಂತರ ಒಂದು ರೂಮ್ ಸಿಕ್ತು ನಮಗೆ. ನಮಗೆ ರೂಮ್ ಸಿಕ್ಕಾಗಲೇ ನೈಟ್ ಆಗಿಬಿಟ್ಟಿತ್ತು ಮತ್ತು ತುಂಬ ಸುಸ್ತು ಬೇರೆ ಆಗಿತ್ತು. ಹಾಗಾಗಿ ನಾವು ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. ಯಾವುದು ಪ್ಲೇಸ್ ನೋಡೋಕ್ಕಾಗಲಿಲ್ಲ ಅವತ್ತು. ಇನ್ನು ನೆಕ್ಸ್ಟ್ ಡೇ ನಾವು ರಾಜ ಸೀಟ್ಗೆ ಹೋಗ್ತಿದ್ದೀವಿ. ಇನ್ನು ನಾವೀಗ ರಾಜ ಸೀಟು ಉದ್ಯಾನವನಕ್ಕೆ ಬಂದಿದ್ದೀವಿ. ನಾವು ನಿನ್ನೆನೇ ಬೇಗ ಬಂದಿದ್ದರೆ ಇಲ್ಲಿಗೆ ಬರಬೇಕು ಅಂದ್ಕೊಂಡಿದ್ವಿ. ನಿನ್ನೆ ಸಂಜೆ ಸಂಜೆ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತು. ಬಟ್ ನಮಗೆ ರೂಮ್ ಬೇಗ ಸಿಗಲಿಲ್ಲ ಅಲ್ವಾ, ಹಾಗಾಗಿ ನಮಗೆ ಬರೋದಕ್ಕಾಗಲಿಲ್ಲ.
ಯಾಕೆ ನಾವು ಅದನ್ನ ಕೊಟ್ಟೆನ ಮಮ್ಮಿ, ನೀವು ಕೊಟ್ಟೆನ ಯಾಕೆ ಹಡ್ಡರ್ ತಗೋತಿದ್ದಾರೆ?
ಓ, ಟಿಕೆಟ್ ಗೊತ್ತಾಗ್ಬೇಕಲ್ವ ಅವರಿಗೆ.
ಗಾರ್ಡನ್ ತುಂಬ ಚೆನ್ನಾಗಿತ್ತು. ಬೇರೆ ಬೇರೆ ತರಹದ ಗಿಡಗಳು ಮತ್ತು ಬೇರೆ ಬೇರೆ ಕಲರ್ ಫ್ಲವರ್ಸ್ ಎಲ್ಲ ಇತ್ತು. ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಾರ್ಡನ್.
ಬೇಗ ಬಾ.
ಅಲ್ಲಿ ನೋಡಲಿ ಮಮ್ಮಿ.
ವಾವ್, ಇಲ್ಲಿ ನೋಡು ಎಷ್ಟು ಚೆನ್ನಾಗಿದೆ ಸ್ನೇಕ್ ನೋಡಿಲಿ. ಯಾಕೆ ಯಾಕೆ ಭಯ ಪಡ್ತಿದೀಯಾ? ಭಯ ಏನಿಲ್ಲ ನೋಡಿಲಿ. ಇಲ್ಲ ನೋಡಿ, ಭಯ ಇಲ್ಲಮ್ಮ, ಅದ್ ನಿಜವಾದಲ್ಲ, ಅದ್ ನಿಜವಾಗಿದ್ದಲ್ಲ,
ಕಾಮಿಡಿ ಎಲ್ಲ ಬರ್ಲಪ್ಪ ನಾನು.
ನಿಜವಾಗಿದ್ದ ನಾವು ಮಾಡ್ಬಿಟ್ಟಿ. ಇಲ್ಲಿ ಇಲ್ಲಿ ಸ್ನೇಕ್ ಇಲ್ಲಿ ಮೇಲ್ ನೋಡು. ಯಾಕಂಗ್ ಭಯ ಪಡ್ತಿದ್ದೀರಾ?
ಅದು ಕಡ್ಡಿಂದ
ಅದು ಮರಕ್ಕೆ ಸುತ್ಕೊಂಡಿದೆ ಅದು. ಚಾರ್ ಗ್ಯಾಪಲ್ಲಿ ಫುಲ್ ಹೋಗ್ಬೇಡ್ರಿ.
ಇಲ್ಲಿ ಕುತ್ಕೊಂಡು ನೋಡ್ಬೋದು.
ಬಾ ಕುತ್ಕೋ.
ನಾನು ಒಂದು ಅಪಾರ್ಟ್ಮೆಂಟ್ ನೋಡಿದೆ ಅಲ್ಲಿ, ಅಪಾರ್ಟ್ಮೆಂಟ್ ಬಿಲ್ಡಿಂಗ್.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ಅಲ್ಲಿ ಮನೆಗಳಂತೂ ಇಷ್ಟು ಪುಟ್ಟ ಪುಟ್ಟದಾಗಿ ಕಾಣಿಸ್ತಾ ಇದ್ವು. ಗುಡ್ಡದಲ್ಲಿ ಅದು ಅಷ್ಟು ಗಿಡ ಮರಗಳ ಮಧ್ಯದಲ್ಲಿ ಮನೆ ಕಟ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಡೈಲಿ ಅಲ್ಲೇ ಇರೋದು ಅಂದರೆ ಎಷ್ಟು ಚೆನ್ನಾಗಿರುತ್ತೆ. ಡೈಲಿ ಅಲ್ಲೇ ಇದ್ದರೆ ಅಂದರೆ ಆ ಥರ ಮನೆ ಕಟ್ಕೊಂಡು ಡೈಲಿ ಅಲ್ಲೇ ಇರ್ತಾರಲ್ವ, ಆ ಥರ ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಅಷ್ಟು ಕಾಡು ಥರ ಇದೆ ಅಲ್ವಾ, ಅಲ್ಲಿ ಕಾಡು ಪ್ರಾಣಿಗಳು ಕೂಡ ಇರ್ತವೆ ಅಂತ ಅದು ಕೂಡ ಒಂಥರ ಭಯ ಅನ್ನಿಸ್ತಾ ಇತ್ತು.
ನಮ್ಮ ಮಮ್ಮಿ ಎಲ್ಲೂ ಕಳ್ದೋಗ್ಬಾರ್ದಂತ ನಾನು ನಿನ್ನ ಜೊತೆ ಬರ್ತಾ ಇದ್ದೀನಿ.
ಮಂತು ನಗಲು ಪ್ರೀತಿ ನಾನು ನೀನು ಬೇ ಕಂತಲೆ. ವಾವ್, ನಿನ್ ಬಟರ್ಫ್ಲೈ ಸ್ಲಿಪ್ಪರ್ಸ್ ಎಷ್ಟು ಚೆನ್ನಾಗಿದಾವಲ್ಲ. ಇದು ಟಾಪಲ್ಲಿ ಇರೋದ್ರಿಂದ ಜಾಸ್ತಿ ಗಾಳಿ ಅಲ್ಲ?
ಕ್ಲೋಸ್ ಆಟ.
ಕ್ಲೌಸ್ ಆಟನಾ ಹಂಗಂದ್ರೆ?
ಹಾಂ, ಹಂಗಂದ್ರೆ ನಂಬರ್ಸ್ ಒನ್ ಪಾಯಿಂಟ್ ಒನ್
ಹಾಂ,
two point.
ಇದೆಂತ ಆಟಮ್ಮ, ನಮಗಂತೂ ಗೊತ್ತಾಗ್ತಾನೆ ಇಲ್ಲ.
ಇವೇ ಆಗಲೇ ಹೇಳಿದ್ಯಲ್ಲ. ಆದ್ರೆ ಇಲ್ಲಿ ಭೂತಾನ್ ಮನೆ ಇದೆ.
ಟ್ರೈನ್ ಟ್ರ್ಯಾಕ್ ಅಲ್ವಾ ಇದು? ನೋಡು,
ನಮ್ ಜಿರಾಫ್ ಮೇಲೆ ನಾನು ಕುತ್ಕೋಬೇಕಾಗಿತ್ತು.
ಪಿಕಾಕ್ ನೋಡು.
ಸಾಕು ಬರ್ರಿ, ನೋಡಿ ಬಾ, ಕೆಳಗೆ ಹೋಗೋಣ.
ಹ್ಞೂ ಹ್ಞೂ ಇಲ್ಲ ನೋಡು.
ಮಮ್ಮಿ, ಡೈನೋ ಬಾಯಲ್ಲಿ ನಾನು ಕೈ ಹಾಕ್ಬೋದಾ?
ನಾವು ಇಲ್ಲಿಗೆ ಬರುವಾಗ ಟಿಫನ್ ತಿನ್ಕೊಂಡು ಬರಲಿಲ್ಲ, ಹಾಗಾಗಿ ನಮ್ಮ ವಿಹಾರಿಕನಿಗೆ ತುಂಬ ಹಸಿವಾಗ್ಬಿಟ್ಟಿತ್ತು. ಅವಳು ನಡೀತಾನೂ ಇರಲಿಲ್ಲ, ಒಂದು ಫೋಟೋ ಸಮೇತ ತೆಗೆಸ್ಕೊಳ್ತಾ ಇರಲಿಲ್ಲ, ಹಸಿವಾಗಿದೆ ಅಂತ ಇದ್ಲು. ಇನ್ನು ರಾಜ ಸೀಟು ಉದ್ಯಾನವನ ನೋಡಿ ಆದ ನಂತರ ಇನ್ನು ಹೋಗುವಾಗ ಚಾಕ್ಲೇಟ್ಸ್ ತೊಗೊಂಡು ಹೋದ್ವಿ ಸ್ವಲ್ಪ.
ಕರೆಕ್ಟ್ ನೋಡಿ. ಅದು ತಗೊಳ್ಳೋಣ.
ಇದು ಇದನ್ನ ತಗೊಳ್ಳೋಣ, ಇದು ತಗೊಳ್ಳೋಣ, ಇದು ತಗೊಳ್ಳೋಣ.
ಬೇಡ.
ಮಮ್ಮಿ, ಮಮ್ಮಿ, ಇದನ್ನ ತಗೊಳ್ಳೋಣ, ಇದನ್ನ
ಯಾಕೆ ಇದಕ್ಕೆ ಯಾಕೆ?
ಮಮ್ಮಿ, ಇದನ್ನ ತಗೊಳ್ಳೋಣ, ಇದನ್ನ.
ಏನು ಈ ಥರದ ಈ ಥರದ ಈ ಥರ ಕೇಳ್ತಾರೆ.
ಹಾ, ಅದೇ ಅದ, ಹಾ, ಅದೇ ಬೇಕು.
ಎಷ್ಟಂತೆ?
ಇದು ಕಾರಲ್ಲಿ ಕೊಡ್ತೀಯಾ?
ಹ್ಞೂ.
ಸ್ವಲ್ಪ ಚಾಕ್ಲೇಟ್ಸ್ ತೊಗೊಂಡ್ವಿ, ಕಾರಲ್ಲಿ ಸುಮ್ಮನೆ ಕೂತ್ಕೊಳ್ತಾರಲ್ವ ಆವಾಗ ತಿಂತಾರೆ ಅಂತ. ಮತ್ತು ಕೀ ಚೈನ್ ಬೇಕು ಅಂತಿದ್ರು ಇಬ್ಬರು, ಅವ್ರಿಗೆ ತುಂಬ ಇಷ್ಟ ಕೀ ಚೈನ್ಸ್ ಅಂದರೆ, ಹಾಗಾಗಿ ಅದನ್ನು ಕೊಡಿಸಿದ್ವಿ. ತುಂಬ ಖುಷಿ ಆಯಿತು ಅವರಿಬ್ಬರಿಗೂ. ಇನ್ನು ನೆಕ್ಸ್ಟ್ ಟಿಫನ್ಗೆ ಅಂತ ದೋಸೆ ತೊಗೊಂಡಿದ್ವಿ. ಇವರಿಬ್ಬರಿಗೂ ತುಂಬ ಹಸಿವಾಗಿತ್ತು. ಮುಂಚೆನೇ ಟಿಫನ್ ಮಾಡ್ಕೊಂಡು ಹೋಗೋದಕ್ಕೆ ಆಗ್ತಾಯಿತ್ತು, ಬಟ್ ನಾನೇನು ಅಂದ್ಕೊಂಡೆ ಅಂದರೆ ತುಂಬ ದೊಡ್ಡದಿದ್ದರೆ ನಡೆಯೋಕ್ಕಾಗಲ್ಲ ಟಿಫನ್ ಮಾಡ್ಕೊಂಡು ಹೋದರೆ ಅಂತ ನನಗನ್ಸಿತ್ತು. ಇನ್ನು ನೆಕ್ಸ್ಟ್ ಟಿಫನ್ ಎಲ್ಲ ಮಾಡಿಕೊಂಡು ಅಬ್ಬಿ ಫಾಲ್ಸ್ಗೆ ಹೊರಟಿದ್ದೀವಿ.
ನೋ ಪಾರ್ಕಿಂಗ್, ಪ್ರೈವೇಟ್ ಪ್ರಾಪರ್ಟಿ ಅಂತ.
ಇಲ್ಲೇ ದಾರಿಲಿ ಗ್ಲಾಸ್ ಬ್ರಿಡ್ಜ್ ಇತ್ತು, ನಾವು ಅಲ್ಲಿಗೇನೂ ಹೋಗಲಿಲ್ಲ, ಡೈರೆಕ್ಟ್ ಅಬ್ಬಿ ಫಾಲ್ಸ್ಗೆ ಹೋದ್ವಿ. ಅಬ್ಬಿ ಫಾಲ್ಸ್ ತುಂಬ ದೂರ ಏನಿಲ್ಲ, ಬಟ್ ಜಾಸ್ತಿ ಜನ ಬಂದಿದ್ರಲ್ವ ಈ ಟೈಮಲ್ಲಿ, ಜಾಸ್ತಿ ಗಾಡಿಗಳಿದ್ವು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು.
ಅಬ್ಬಿ ಜಲಪಾತ ಇದು.
ಹ್ಮ್
ನಾನು ಅಬ್ಬೆ ಜಲಪಾತ ಅಂದ್ಕೊಂಡಿದ್ದೆ.
ಹ್ಮ್
ಅಬ್ಬಿ ಜಲಿಪ ಜಲಿಪ ಜಲಪ
ಅಬ್ಬಿ ಫಾಲ್ಸ್.
ಅಬ್ಬಿ ಫಾಲ್ಸ.
ಹ್ಞೂ.
ಮತ್ತೆ ಅಬ್ಬಿ ಜಲಪ ಅಂತ ಹಚ್ಚಿದ್ದಾರೆ.
ಕನ್ನಡದಿಂದ ಜಲಪಾತ ಅಂತಾರೆ, ಇಂಗ್ಲೀಷಲ್ಲಿ ಫಾಲ್ಸ್ ಅಂತಾರೆ.
ಹ್ಮ್
ನಾನು ವಿಡಿಯೋದಲ್ಲಿ ಹೇಗೆ ಮಾತಾಡ್ತೀನಿ ಅಂತ ಮನೆಯವರೆಲ್ಲ ಸ್ವಲ್ಪ ರೇಗಿಸ್ತಾಯಿದ್ರು.
ಈ ಜಲಪಾತಕ್ಕೆ ಬಂದಿದ್ದೀವಿ.
ತಡ್ರಿ.
ಆ ನೋಡಿ, ನಾವೀಗ ಮೈಸೂರಿಗೆ ಬಂದಿದ್ದೀವಿ. ಮೈಸೂರಲ್ಲ ಇದು. ಆ ನೋಡಿ, ಈಗ ವಾಟರ್ ಫಾಲಿಗೆ ಬಂದಿದ್ದೀವಿ. ಹೌದು, ಹಾ, ತುಂಬಾ ರಶ್.
ತುಂಬಾ ರಶ್ ಇತ್ತು. ಒಂದು ಕಿಲೋಮೀಟರ್ ಬರ್ಲಿಕ್ಕೆ ಅರ್ಧ ಗಂಟೆ ಆಯ್ತು.
ಕಟಾಪಟಿ.
ಕಾರ್ ಪಾರ್ಕ್ ಮಾಡೋದಕ್ಕೆ ತುಂಬ ಟೈಮ್ ಆಯಿತು. ತುಂಬ ಗಾಡಿಗಳು ಬಂದಿರೋದ್ರಿಂದ ಈಗ ಯಾವುದಾದ್ರೂ ಗಾಡಿ ತೆಗೆದ ಮೇಲೇ ನಾವು ನಿಲ್ಲಿಸ್ಬೇಕಾಗಿತ್ತು, ಹಾಗಾಗಿ ತುಂಬ ಲೇಟ್ ಆಗಿಬಿಡ್ತು.
ಇನ್ನು ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ. ಒಳಗಡೆ ಬಂದು ಸ್ವಲ್ಪ ದೂರ ನಡಿಬೇಕು ನಾವು ಫಾಲ್ಸ್ ಹತ್ರ ಹೋಗಬೇಕು ಅಂದರೆ.
ಎಲ್ಲರೂ ಹೋಗ್ತಿದ್ದಾರೆ, ಡ್ಯಾಡಿ ಅವರು.
ಬಾ ಹೋಗೋಣ ಬಾ.
ಅಬ್ಬಿ ಫಾಲ್ಸ್ ತುಂಬ ಚೆನ್ನಾಗಿದೆ, ನೀವು ಒಂದ್ಸಲ ಬನ್ನಿ ಇಲ್ಲಿಗೆ. ಆದರೆ ಜನ ಸ್ವಲ್ಪ ಕಡಿಮೆ ಇದ್ದಾಗ ಬನ್ನಿ ಇಲ್ಲಿಗೆ.
V must V must dot C O N dot I N.
ಇನ್ನು ಫಾಲ್ಸ್ ನೋಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಇನ್ನು ನಿಸರ್ಗಧಾಮಕ್ಕೆ ಹೊರಟಿದ್ದೀವಿ. ಇನ್ನು ವಾಪಸ್ ಹೊರಡುವಾಗಲೂ ಅಷ್ಟೇ ಲೇಟ್ ಆಗ್ತಾಯಿತ್ತು. ಮುಂಚೆನೇ ರೋಡ್ ಚಿಕ್ಕದಾಗಿದೆ, ಅಂಥದ್ರಲ್ಲಿ ಜನಗಳು ಕಾರ್ಗಳನ್ನು ರೋಡ್ ಸೈಡು ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ರು. ಆವಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು ಗಾಡಿಗಳು ಹೊರಡುವಾಗ. ನೆಕ್ಸ್ಟ್ ನಾವು ನಿಸರ್ಗಧಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಎಂಟ್ರೆನ್ಸಲ್ಲೇ ಬರ್ಡ್ ಪಾರ್ಕ್ ಅಂತ ಇತ್ತು, ಅದಕ್ಕೆ ನಾವೇನು ಹೋಗಲಿಲ್ಲ. ಇನ್ನೊಂದು ಟ್ವೆಲ್ ಡಿ ಸಿನಿಮಾಸ್ ಅಂತ ಇತ್ತು, ಅದಕ್ಕೆ ಹೋಗಿದ್ವಿ ನಾವು. ನಿಜವಾಗ್ಲೂ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ತುಂಬ ಭಯ ಬರೋ ಥರ ಇತ್ತು. ಯಾಕಂದರೆ ಈಗ ಟ್ವೆಲ್ ಡಿ ಸಿನಿಮಾಸ್ ಅಂದರೆ ಟ್ವೆಲ್ ಡಿ ಸಿನಿಮಾ ಅಂದರೆ ಗೊತ್ತಿರುತ್ತೆ, ಅಂದರೆ ಸ್ವಲ್ಪ ಸೀಟೆಲ್ಲ ಶೇಕ್ ಆಗುತ್ತೆ. ಅಂದರೆ ಈಗ ಏನು ನಾವು ಸಿನಿಮಾ ನೋಡ್ತಾ ಇರ್ತೀವಲ್ವ, ಒಂದು ಸ್ವಲ್ಪ ಎಫೆಕ್ಟ್ ಬರಲಿ ಅಂತ ಒಂದು ಸ್ವಲ್ಪ ಶೇಕೆಲ್ಲ ಆಗೋದು ಆಗ್ತಾ ಇರುತ್ತೆ, ಅದೆಲ್ಲ ಗೊತ್ತು. ಆದರೆ ಸ್ವಲ್ಪ ಅಂತ ಅಂದ್ಕೊಂಡಿದ್ದೆ, ಈ ರೇಂಜಿಗೆ ಅಂತ ಗೊತ್ತಿರಲಿಲ್ಲ.
ತುಂಬ ಕೆಟ್ಟದಾಗಿ ಈಗ ಸೀಟಿಂದ ಯಾರನ್ನೋ ಒಬ್ರನ್ನ ನಾವು ಎದ್ದೇಳಿಸ್ಬೇಕು ಅಥವಾ ಬೀಳಿಸ್ಬೇಕು, ಎದ್ದೇಳಿಸೋ ಥರ ಇರಲಿಲ್ಲ, ಸ್ವಲ್ಪ ಬೀಳಿಸ್ಬೇಕು ಅವ್ರನ್ನ ಸೀಟಿಂದ ಅನ್ನೋ ಥರ ಇತ್ತು. ಆ ಥರ ಅಷ್ಟು ಸೀಟೆಲ್ಲ ಇದು ಆಗ್ ಶೇಕ್ ಆಗ್ತಾಯಿತ್ತು. ತುಂಬ ಭಯ ಬಂದಿತ್ತು. ನಮ್ಮ ಪುಣ್ಯಕ್ಕೆ ನಾವು ಇಬ್ಬರು ಮಕ್ಕಳನ್ನ ತೊಡೆ ಮೇಲೆ ಕೂರಿಸ್ಕೊಂಡಿದ್ವಿ. ಅಷ್ಟು ಬೆಲ್ಟ್ ಹಾಕಿದ್ರು ಕೂಡ ಎಲ್ಲಿ ಬಿದ್ದೋಗ್ತಾರೆ ಅವರು ಅಂತ ಅಂದ್ಕೊಂಡಿದ್ದೆ, ನಾನು ಎಲ್ಲಿ ಬಿದ್ದೋಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಇನ್ನು ಸ್ವಲ್ಪ ಹೊತ್ತಾಗಿದ್ದರೆ ನಿಜಾನೇ ನಾವು ಬಿದ್ದೋಗ್ತಾ ಇದ್ವಿ. ನಾನು ನನ್ನ ತೊಡೆ ಮೇಲೆ ಸಾನ್ವಿಕಾ ಇದ್ಲು, ಸಾನ್ವಿಕಾನ ಸಾನ್ವಿಕಾ ನಾನು ಇಬ್ಬರು ಬಿದ್ದೋಗ್ತಾ ಇದ್ವಿ. ಅಷ್ಟು ಭಯ ಆಗಿತ್ತು ನಿಜ ಹೇಳ್ಬೇಕಂದ್ರೆ. ಎಷ್ಟು ಫಿಟ್ಟಾಗಿ ಆಗುತ್ತೆ ಅಷ್ಟು ಫಿಟ್ಟಾಗಿ ನಾನು ಅವಳನ್ನೂ ಹಿಡ್ಕೊಂಡು ಚೇರಿಗೆ ಈ ಥರ ಹಿಡ್ಕೊಂಡ್ಬಿಟ್ಟಿದ್ದೆ ಕೈನ. ಬಳೆ ಎಲ್ಲ ಒಡೆದೋಗಿ ಕೈ ರಕ್ತ ಬರ್ತಾಯಿತ್ತು, ಅಷ್ಟು ಫಿಟ್ಟಾಗಿ ಹಿಡ್ಕೊಂಡಿದ್ದೆ ನಾನು. ತುಂಬ ಭಯ ಆಗಿತ್ತು, ಯಾವಾಗಾದರೂ ಮುಗ್ದೋಗುತ್ತೆ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಕಣ್ಣೇ ಓಪನ್ ಮಾಡಲಿಲ್ಲ ನಾನು, ಕಣ್ಣು ಮುಚ್ಕೊಂಡೇ ಇದ್ದೆ. ಇವರು ಮಕ್ಕಳು ಕೂಡ ಅಷ್ಟೇ ಕಣ್ಣು ಓಪನ್ನೇ ಮಾಡಲಿಲ್ಲ, ಮುಚ್ಕೊಂಡೇ ಇದ್ದರು. ಮುಂಚೆನೇ ಹೇಳಿಬಿಟ್ಟೆ ನಾನು, ಬ ಒಂಥರ ತುಂಬ ಭಯ ಆಗ್ತಾ ಇದೆ ಅಂತ ಅನ್ನಿಸ್ತು, ಆವಾಗಲೇ ಹೇಳಿಬಿಟ್ಟೆ ನಾನು ಕೂಗಿ, ಕಣ್ಣು ಮುಚ್ಕೊಳ್ಳಿ ಓಪನ್ ಮಾಡಬೇಡಿ ಅಂತ. ಅವರು ಕೂಡ ಇಬ್ಬರು ಮಕ್ಕಳು ಓಪನ್ ಮಾಡಲಿಲ್ಲ. ಒಟ್ಟಿನಲ್ಲಿ ತುಂಬಾ ಭಯ ಆಗ್ತಾಯಿತ್ತು.
ಯಾರಾದರೂ ಇಲ್ಲಿಗೆ ಬರಬೇಕು ಅಂತ ಹೊಸದಾಗಿ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಅವರು ಈ ಪ್ಲೇಸಿಗೆ ಬರ್ಬೋದು. ಬಟ್ ಇಲ್ಲಿ ನಾನೇನು ಹೇಳಿದೆ ನೋಡಿ, ಟ್ವೆಲ್ ಡಿ ಸಿನಿಮಾ ಅಂತ ಹೇಳಿ, ಅದಕ್ಕೆ ಮಾತ್ರ ಹೋಗಬೇಡಿ, ಅದು ಕಿಡ್ಸನ್ನ ಕರ್ಕೊಂಡು. ಟ್ವೆಲ್ ಡಿ ಸಿನಿಮಾ ಜೊತೆ ಬೇರೆ ಬೇರೆ ಇನ್ನೂ ಏನೇನೋ ಇತ್ತು, ಅದು ಎಲ್ಲ ನಾವು ಟ್ರೈ ಮಾಡಲಿಲ್ಲ ಅಲ್ವಾ, ಹಾಗಾಗಿ ನಮಗೆ ಗೊತ್ತಿಲ್ಲ. ಇದೊಂದು ಟ್ರೈ ಮಾಡಿದ್ದಕ್ಕೆ ನಮಗೆ ಇದ್ರ ಬಗ್ಗೆ ಗೊತ್ತಾಯಿತು, ಹಾಗಾಗಿ ಹೇಳ್ತಿದ್ದೀನಿ.
ದಯವಿಟ್ಟು ಅಲ್ಲಿ ಹೋಗಬೇಡಿ ಚಿಕ್ಕ ಮಕ್ಕಳಿದ್ರೆ. ದೊಡ್ಡರಿದ್ದರೆ ಇಲ್ಲ ಪರವಾಗಿಲ್ಲ, ನಮಗೆ ಇಷ್ಟ ಆ ಥರದ್ದೆಲ್ಲ ಅಂದರೆ ನೀವು ಹೋಗ್ಬೋದು. ಆದರೆ ಚಿಕ್ಕ ಮಕ್ಕಳಿದ್ರೆ ನಿಜಾನೇ ಕರ್ಕೊಂಡು ಹೋಗಬೇಡಿ. ಅದರಲ್ಲೂ ನಾವು ಕಿಡ್ಸ್ ಆಪ್ಷನ್ನೇ ತೊಗೊಂಡಿದ್ವಿ, ಕಿಡ್ಸದ್ದೇ ತೊಗೊಂಡಿದ್ವಿ ನಾವು. ಆದ್ರೂ ಕೂಡ ಈ ಥರ ಆಯಿತು. ಕಿಡ್ಸ್ ನಿಜವಾಗ್ಲೂ ಕಿಡ್ಸಿಗೆ ಅಂತ ಇರೋದಲ್ಲ ಅದು.
ಟ್ವೆಲ್ ಡಿ ಸಿನಿಮಾ ಅಂತ ಏನೋ ಇತ್ತಲ್ವ, ಅದೊಂದು ಜಾಗ ಬಿಟ್ಬಿಟ್ಟು ನಮಗೆ ಇನ್ನು ಮಿಕ್ಕಿದ್ದೆಲ್ಲ ಇಷ್ಟ ಆಯಿತು ಇಲ್ಲಿ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾವು ಎಲ್ಲಿಗೂ ಟ್ರಿಪ್ಗೆ ಅಂತ ಹೋಗಿರಲಿಲ್ಲ ಅಷ್ಟೊಂದು. ನಾವು ಮುಂಚೆನೇ ಬೇರೆ ಪ್ಲೇಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗಲಿಲ್ಲ. ಸಡನ್ನಾಗಿ ಈ ಮಡಿಕೇರಿಗೆ ಬರಬೇಕು ಅಂತ ಅಂದ್ಕೊಂಡ್ವಿ. ಇನ್ನೊಂದು ತರ್ಟಿ ಮಿನಿಟ್ಸಲ್ಲಿ ಹೊರಡಬೇಕು, ಆವಾಗ ಪ್ಲ್ಯಾನ್ ಚೇಂಜ್ ಆಯಿತು ಮಡಿಕೇರಿಗೆ ಬರೋದು ಅಂತ.
ಹ್ಞೂ ಹ್ಞೂ
ಅದು ಕರಡಿ ಕರಡಿ ಅದು ನನ್ನನ್ನೇ ನೋಡ್ತಾ
ಬಂದೆ. Sanvika, Viharika, hello.
Mummy, I love you. Mummy, daddy, I love you.
Thank you, I love you too. ಬಾ.
ಹಾಂ ಹಾಂ.
ಇವರಿಬ್ಬರಿಗೂ ನೀರಲ್ಲಿ ಆಟ ಆಡೋದು ಅಂದರೆ ಸಖತ್ ಇಷ್ಟ. ದೊಡ್ಡವ್ರಿಗೆ ಇಷ್ಟ ಆಗುತ್ತೆ ನೀರಲ್ಲಿ ಆಟ ಆಡೋಕ್ಕೆ ಅಂದಮೇಲೆ ಇನ್ನು ಚಿಕ್ಕವ್ರಿಗೆ ಇಷ್ಟ ಆಗದೆ ಇರುತ್ತಾ? ತುಂಬ ಹೊತ್ತು ಆಟ ಆಡಿದರು ನೀರಲ್ಲಿ, ಎಷ್ಟು ಕರೆದ್ರೂ ಬರ್ತಾ ಇರಲಿಲ್ಲ.
ಮಳೆಯೇ.
ಓಕೆ ಫ್ರೆಂಡ್ಸ್, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ,
ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ.
ಇನ್ನು ನೆಕ್ಸ್ಟ್ ನಾವು ಯಾವ ಪ್ಲೇಸ್ಗೆ ಹೋಗ್ತಿದ್ದೀವಿ ಅನ್ನೋದನ್ನು ಗೆಸ್ ಮಾಡಿ, ಅದು ಸದ್ಯದರಲ್ಲೇ ಲಾಗ್ ಬರುತ್ತೆ.
ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.